ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಾವು ಈ ಒಂದು ಟೊಮೆಟೊ ಬೆಳೆಯಲ್ಲಿದ್ದೀವಿ. ಇದು ನಾವು ನಮ್ಮ ರೈತರಾದ ನಮ್ಮ ರೈತರು, ಸರ್ ನಿಮ್ಮ ಹೆಸರು?
ಚೌಡರೆಡ್ಡಿ ಸರ್.
ಚೌಡರೆಡ್ಡಿ ಸರ್. ಸರ್, ನೀವು ಇದು ಯಾವ ಹಳ್ಳಿಗೆ ಬರುತ್ತೆ ಸರ್ ಇದು?
ಇದು ಶ್ರೀನಿವಾಸಪುರ ತಾಲೂಕು ಸರ್.
ಶ್ರೀನಿವಾಸಪುರ ತಾಲೂಕು. ಹಳ್ಳಿ ಯಾವ್ದು ಸರ್ ನಿಮ್ಮದು?
ವೆಂಕಟಾಪುರ.
ವೆಂಕಟಾಪುರ ಹಳ್ಳಿಯವರು. ಇವರಿಗೆ ನಾವು ಒಂದು 15 ದಿವಸದ ಕೆಳಗಡೆ ನಮ್ಮ ರೈತರಿಗೆ ಈ ಒಂದು ಗಿಡಕ್ಕೆ ನಾವು ಏನಂದರೆ, ಈಗ ಆಲ್ರೆಡಿ ನಾವು ಇದು ಹಿಂದಿನ ಕ್ಲಿಪ್ಪಲ್ಲಿ ಹೇಳಿದ್ದೆ ನಿಮಗೆ, ಯಾವ ರೀತಿ ವೈಟ್ ಫ್ಲೈಗಳು ಹೆಚ್ಚಾಗಿ ವೈರಸ್ ಸ್ಪ್ರೆಡ್ ಆಗ್ತಾ ಇದೆ ಅಂದರೆ ಎಲೆಗಳು ಮುದುರಾಗ್ಬಿಟ್ಟು ಗಿಡಗಳೆಲ್ಲ ಹೂವು ಬರೋದ್ರೊಳಗೆ ಒಣಗೋಗ್ತಾ ಇತ್ತು. ಹಾಗಾಗಿ ನಾವು 15 ದಿವಸದ ಕೆಳಗಡೆ ನಮ್ಮ ಈ ರೈತರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಾವೊಂದು 6 ಸಾಲಿಗೆ ಡೆಮೋ ಕೊಟ್ಟಿದ್ವಿ. ಅಂದರೆ ಒಂದು 2 ಟ್ಯಾಂಕಿಗೆ ಈ ಹೊಲದಲ್ಲಿ ಡೆಮೋ ಕೊಟ್ವಿ. ನೀವು ನೋಡ್ಬೋದು ಈ ಹೊಲದ ಒಂದು ದೃಶ್ಯ. ಈಗ ಮೂರನೇ ಸ್ಪ್ರೇ ನಮ್ಮ ಕಂಪ್ನಿಯಿಂದ ಆಗಿದೆ ಈ ಹೊಲದಲ್ಲಿ. ಈಗ ಮೊದಲನೇ ಸ್ಪ್ರೇ ಆಗಿ ನೀವು ಇಲ್ಲಿ ನೋಡ್ಬೋದು ಒಂದು ಸುಪ್ರೀಮ್ ಅಂತ ಹೇಳ್ಬಿಟ್ಟು. ಈ ಸುಪ್ರೀಮ್ ಬಂದ್ಬಿಟ್ಟು ನಮ್ಮ ಇದು ಏನು ವೈಟ್ ಫ್ಲೈಸ್ ಅಂತ ಹೇಳ್ತೀವಲ್ವ, ಅದರ ಒಂದು ನಿರ್ವಹಣೆಗೆ ನಾವು ಇದನ್ನು ಉಪಯೋಗಿಸ್ಬೇಕು. ಅಂದರೆ ನಾವು ಟ್ರಾನ್ಸ್ಪ್ಲಾಂಟಿಂಗ್ ಏನು ಗಿಡಗಳನ್ನು ನಾಟಿ ಮಾಡಿ 15 ದಿನದ ಆದಮೇಲೆ ಈ ಸುಪ್ರೀಮನ್ನು ನಾವು ಎಕರೆಗೆ ಒಂದು ಲೀಟ್ರಿಗೆ 2 ml ಆಗಿ 1 ಲೀಟ್ರಿಗೆ ಉಪಯೋಗಿಸ್ಬೇಕು. ಇದರ ಜೊತೆಗೆ ಪ್ರೈಮ್ ಅನ್ನೋ ಒಂದು ಲಿಕ್ವಿಡ್ ಬರುತ್ತೆ. ಇದು ನಿಮಗೆ ಹ್ಯೂಮಿಕ್ ಆ್ಯಸಿಡ್ ಕಂಟೆಂಟ್ ಇರುತ್ತೆ. ಇದು ಗಿಡದ ಬೆಳವಣಿಗೆಗೆ ಇದು ಅನುಕೂಲಕರವಾಗಿರುತ್ತೆ. ಇದನ್ನು 2 ml 1 ಲೀಟ್ರಲ್ಲಿ ಮಿಶ್ರಣ ಮಾಡಿಬಿಟ್ಟು ನಾವು ಈ ಗಿಡಗಳಿಗೆ ನಾವು ಈ ಒಂದು ಔಷಧಿಯನ್ನು ಹೊಡಿಬೇಕು. ಇದು ಮೊದಲನೇ ಸ್ಪ್ರೇ ಆಗಿ ನಾವು ರೈತರಿಗೆ ಕೊಟ್ಟಿದ್ವಿ. ಹಾಗೆ ಇದು ಆಗಿ 5-6 ದಿನಗಳಾದ ಮೇಲೆ 5-6 ದಿನಗಳಾದ ಮೇಲೆ ಈ ಒಂದು ಸ್ಪ್ರೇ ಯಾವುದು ಅಂದರೆ ಚಾಲೆಂಜರ್. ಚಾಲೆಂಜರ್ ಏನಂದರೆ ಇದು ಸ್ವಲ್ಪ ಡೋಸೇಜ್ ಹೆಚ್ಚಿಗೆ ಇರುತ್ತೆ. ಅಂದರೆ ಈ ವೈಟ್ ಫ್ಲೈಗೆ ಇನ್ನೂ ನಾವು 15 ದಿನದ ಗಿಡಗಳಿಗೆ ಸ್ವಲ್ಪ ಡೋಸೇಜ್ ಕಡಿಮೆ ಇರತಕ್ಕಂಥ ಔಷಧಿ ಕೊಟ್ಟಿದ್ವಿ. ಅದಾದಮೇಲೆ ಸುಪ್ರೀಮ್ ಅನ್ನೋ ಒಂದು ಲಿಕ್ವಿಡನ್ನು ನಾವು ಸ್ಪ್ರೇ ಮಾಡಿಸಿದ್ವಿ. ಇದು 1 ml 1 litre ನೀರಲ್ಲಿ. ಇದ್ರ ಜೊತೆಗೆ ಆಲ್ಮ್ಯಾಕ್ಸ್ ಅಂತ ನೀವು ನೋಡ್ಬೋದು. ಈ ಆಲ್ಮ್ಯಾಕ್ಸ್ನ 2 ಗ್ರಾಮ್ 1 ಲೀಟ್ರ್ ನೀರಲ್ಲಿ ಮಿಶ್ರಣ ಮಾಡಿ ಎರಡನೇ ಸ್ಪ್ರೇ ಆಗಿ ಈ ಒಂದು ಹೊಲದಲ್ಲಿ ಒಡಿಸಿರಿದ್ದೀವಿ. ಈ ಹೊಲದಲ್ಲಿ ನಾವು ಸ್ಪ್ರೇ ಮಾಡಿಸಿದ್ದೀವಿ. ಮತ್ತು 4-5 ದಿನಗಳು ಬಿಟ್ಟು ಆ ಒಂದು ಈ ಔಷಧಿ ಆದಮೇಲೆ ಮುಂದಿನ ಔಷಧಿಯಾಗಿ ನಾವು ಗಾಂಡೀವಮ್ ಅಂತ ಹೇಳ್ಬಿಟ್ಟು ಗಾಂಡೀವಮ್ ಅನ್ನೋ ಒಂದು ಔಷಧಿಯನ್ನು, ಇದರಲ್ಲಿ 2 ಇರ್ತವೆ. ಒಂದು ಔಷಧಿ ಜೊತೆಗೆ ಬೂಸ್ಟರ್ ಅಂತ ಇರುತ್ತೆ. ಆ ಬೂಸ್ಟರ್ನ ಮಿಕ್ಸ್ ಮಾಡಿಕೊಂಡು, ಅಂದರೆ ಅದು ಒಂದು 1.5 ml, ಅದು 1.5 ml 1 litre ನೀರಲ್ಲಿ. ಅದ್ರ ಜೊತೆಗೆ ಸೂಪರ್ ಫ್ಲವರ್ ಅಂತ ಹೇಳ್ಬಿಟ್ಟು, ಅಂದರೆ ಈ ಸೂಪರ್ ಫ್ಲವರ್ನ ನಾವು ಉಪಯೋಗಿಸೋದ್ರಲ್ಲಿ ಏನಪ್ಪ ಅಂದರೆ ನಿಮಗೆ ಫ್ಲವರ್ ಸೆಟ್ಟಿಂಗ್ ಅಂತ ಹೇಳ್ತೀವಿ, ಅದು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ಸೂಪರ್ ಫ್ಲವರ್ನ ಉಪಯೋಗಿಸಿದೆ. ಈಗ ಈ ಒಂದು 3 ಔಷಧಿಗಳು ಹೊಡೆದ್ಬಿಟ್ಟು ಈ ಗಿಡಕ್ಕೆ ಈಗ ಆಲ್ರೆಡಿ 15 ದಿನ ಆಗಿದೆ. ಈಗ ನೀವು ನೋಡ್ಬೋದು ಈಗ ಯಾವ ಥರ ಈ ಪ್ಲಾಟ್ ಕಾಣ್ತಾ ಇದೆ ಅಂತ. ಅಂದರೆ ಇದರಲ್ಲಿ ನೋಡಿ, ನೀವೀಗ ಈ ಒಂದು ಗಿಡ ನೋಡಿದರೆ ನಿಮಗೆ ಏನಾಗುತ್ತೆ ಅಂದರೆ ಬ್ರಾಂಚಸ್ ನೋಡಿ ಎಷ್ಟೊಂದು ಬಂದಿದ್ದಾವೆ. ಸೈಡ್ ಬ್ರಾಂಚಸ್ ನೋಡ್ಕೊತ ಹೋಗಿ ನೀವು. ಹಾಗೆ ಎಲೆಗಳ ಅಗಲ ನೋಡಿ ಎಷ್ಟು ಅಗಲವಾಗಿ ಎಲೆಗಳು ಬಂದಿದ್ದಾವೆ, ಹಾಗೆ ಎಲೆಗಳು ಸಮೃದ್ಧವಾಗಿದ್ದಾವೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಬ್ರಾಂಚಸ್ ಇದ್ದಾವೆ. ಅಂದರೆ ನಮಗೆ ಎಷ್ಟು ಬ್ರಾಂಚಸ್ ಬರುತ್ತೋ ನಿಮಗೆ ಕಾಯಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ನೋಡಿ. ಹಾಗೆ ನಿಮಗೆ ಎಲೆಗಳ ನೋಡಿ, ಹೂವಿನ ಒಂದು ದೃಶ್ಯ ನೋಡಿ ಯಾವ ರೀತಿ ನಿಮಗೆ ಹೂಗಳು ಕಾಣ್ತಾ ಇದ್ದಾವೆ. ಅಂದರೆ ಈ ಒಂದು ಎರಡನೇದು ನೀವು ಇದರಲ್ಲಿ ವೈರಸ್ನ ಹಾವಳಿ ಕೂಡ ಕಡಿಮೆ ಆಗಿದೆ. ಅಂದರೆ ಈ ಒಂದು 3 ಸ್ಪ್ರೇ ಏನು ಶ್ರೀಕರ್ ಬಯೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯ ಒಂದು ಔಷಧಿ ಹೊಡೆದಾದ್ಮೇಲೆ ನಿಮಗೆ ಲೀಫ್ ಕರ್ಲ್ ವೈರಸ್ ಕಡಿಮೆ ಆಗಿದೆ. ಹಾಗೆ ಗಿಡಗಳು ಕೂಡ ಸಮೃದ್ಧವಾಗಿ ಬರ್ತಾ ಇದ್ದಾವೆ, ನೀವೆಲ್ಲ ಕಡೆ ನೋಡ್ಬೋದು. ಸೊ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ವೈರಸ್ ಕೂಡ ಕಡಿಮೆ ಇದೆ. ಅದೇ ಒಡಿಲಿರ್ತಕ್ಕಂಥ ಪ್ಲಾಟ್ಗಳು ನಿಮಗೆ ತೋರಿಸ್ತೀವಿ, ಇದೇ ಹಂತದಲ್ಲಿರ್ತಕ್ಕಂಥ ಒಡಿಲಿರ್ತಕ್ಕಂಥ ಪ್ಲಾಟ್ಗಳು ತೋರಿಸ್ತೀವಿ. ಅದರಲ್ಲಿ ನಿಮಗೆ ವೈರಸ್ ಹೆಚ್ಚಾಗ್ಬಿಟ್ಟು ಗಿಡ ಮುದುರಾಗಿ ಗಿಡಗಳು ಆಲ್ರೆಡಿ ಹೋಗ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಸಮೃದ್ಧವಾಗಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಲೀಫ್ ವೈರಸ್ ಕೂಡ ಭಾಳ ಕಡಿಮೆ ಇದೆ. ಎಲೆಗಳು ನೋಡಿ ನೀವು ಎಷ್ಟು ಅಗಲವಾಗಿ ಬಂದಿದ್ದಾವೆ, ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕಾಣ್ತಾ ಇದೆ. ಇದು ಈ ಪ್ಲಾಟಲ್ಲೆಲ್ಲನೂ ಹೂವಿನ ಸಂಖ್ಯೆ ನೋಡಿ ನೀವೇ ಎಷ್ಟು ಸಂಖ್ಯೆ ಬಂದಿದೆ. ಹಾಗೆ ಇನ್ನೂ ಒಂದು 4-5 ದಿನ ಬಿಟ್ಬಿಟ್ರೆ ಇನ್ನೂ ಅದರ ಸೆಟ್ಟಿಂಗ್ಸ್ ಚೆನ್ನಾಗಾಗುತ್ತೆ. ಹಂಗೆ ನಿಮಗೆ ಕಾಯಿಗಳ ಸೈಜ್ ಕೂಡ ಅದೇ ಥರ ಬರುತ್ತೆ. ಹಾಗೆ ನಮ್ಮ ರೈತರಿಗೆ ಇದು ನಾವು ಈ ಹೊಡೆದಿರ್ತಕ್ಕಂಥ ಔಷಧಿಯ ಅವರ ಅನುಭವವನ್ನು ನಾವು ಹಂಚ್ಕೊಳೋಣ. ಸರ್, ನಿಮಗೆ ಈಗ 3 ಸ್ಪ್ರೇ ನಾವು ಹೊಡೆದಿದ್ದಾದಮೇಲೆ ನಿಮಗೆ ಏನೇನು ಡಿಫ್ರೆನ್ಸ್ ಕಾಣ್ತಾ ಇದೆ, ನಿಮಗೆ ಹೆಂಗೆ ಅನ್ನಿಸ್ತದೆ ಸ್ವಲ್ಪ ಹೇಳಿ ಸರ್.
ಸರ್, ಇದರಲ್ಲಿ ವೈಟ್ ಫ್ಲೈನೇ ಕಾಣಿಸ್ತಾ ಇಲ್ಲ ಸರ್ ಇವಾಗ.
ಓಕೆ
ಇದು ಲೀವ್ಸು ಚೆನ್ನಾಗಿ ಕಲರು ಚೆನ್ನಾಗಿದೆ ಸರ್, ಗ್ರೀನ್ ಶೋಲ್ಡರ್ ಇದೆ ಇವಾಗ.
ಓಕೆ
ಈ ನಮ್ಮ ಕಡೆ ನೋಡಂಗಾದರೆ ಎಲ್ಲ ನೋಡಿದ್ರು ವೈಟ್ ಫ್ಲೈ ಜಾಸ್ತಿ ಇದೆ, ಇದರಲ್ಲಿದ್ರೆ ಏನೂ ಕಾಣಿಸ್ತಾನೆ ಇಲ್ಲ ಸರ್. ಇದರಲ್ಲಿ ಫಾರ್ಮೇಷನು ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಓಕೆ ಓಕೆ
ಇದು ಶ್ರೀಕಾರ್ ಬಯೋಟೆಕ್ ಕಂಪ್ನಿ ಮತ್ತು ನೋಡಿದ್ರೆ ಚೆನ್ನಾಗಿ ಬರ್ತದೆ, ಎಲ್ಲ ರೈತರು ಹೊಡಿಬೋದು ಸರ್ ಇದನ್ನು.
ಹೌದು ಸರ್, ಎಲ್ಲ ರೈತರು ಹೊಡಿಬೋದು ಸರ್.
ಹ್ಞೂ ಸರ್.
ಸೊ ಅದಕ್ಕೆ ಸರ್ ನಮ್ದು ಏನಂದರೆ ಉದ್ದೇಶ ಒಂದು ಹೆಚ್ಚಾಗಿ ಲೀಫ್ ಕರ್ಲ್ ವೈರಸ್ಸಿನ ಹಾವಳಿ ತಡೆಗಟ್ಟಬೇಕಪ್ಪ ಅಂದರೆ ನಾವು ಈ ವೈಟ್ ಫ್ಲೈಗಳ ಒಂದು ಹಾವಳಿ ಕಡಿಮೆ ಮಾಡೋದ್ರಲ್ಲಿ ಏನಪ್ಪ ಅಂದರೆ ವೈರಸ್ನ ಒಂದು ಇದನ್ನು ತಡೆಗಟ್ಟೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನೀವು ಏನಪ್ಪ ಅಂದರೆ ಇದರಲ್ಲಿದ್ದ ಏನಾಗುತ್ತೆ, ಅದು ಕಡಿಮೆ ಆದರೆ ನಿಮಗೆ ಮುಂದೆ ಬೆಳವಣಿಗೆ ಚೆನ್ನಾಗಾಗ್ಬಿಟ್ಟು ನಿಮಗೆ ಕಟಿಂಗ್ಸ್ ಅಂತ ಹೇಳ್ತೀವಿ, ಅಂದರೆ ಹೆಚ್ಚಿನ ನೀವು ಕಟಿಂಗ್ಸ್ ತೆಗಿಯೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನಾನು ರೈತ ಬಾಂಧವರಲ್ಲಿ ಏನು ಕೇಳ್ಕೊಳ್ಳೋದಂದರೆ, ಈ ಥರ ಪೂರಾ ವೈರಸ್ ಆಗಿರ್ತಕ್ಕಂಥ ಗಿಡಗಳನ್ನ ನೀವು ಅದನ್ನು ರಿಮೂವ್ ಮಾಡಿಬಿಡಿ.
ಹೌದು. ಹಾಂ
ಒಂದು ಬ್ಲ್ಯಾಕ್ ಶೀಟ್ ಹಾಕ್ಬಿಟ್ಟು ಅದನ್ನು ರಿಮೂವ್ ಮಾಡಿಬಿಟ್ರೆ ಏನಾಗುತ್ತೆ, ಮತ್ತೆ ಬೇರೆ ಪಕ್ಕದ ಗಿಡಕ್ಕೆ ಸ್ಪ್ರೆಡ್ ಆಗೋದನ್ನು ನಾವು ಇವಾಗೇ ತಡಿಬೋದು. ಒಂದೆರಡು ಗಿಡ ಇದಾವೆ ಈಗ, ನೀವು ಹೆಚ್ಚಿಗೆ ಗಿಡ ಆದಮೇಲೆ ಮಾಡೋಕ್ಕಾಗಲ್ಲ.
ಹೌದೌದು,
ನೋಡಿ ಇಲ್ಲಿ ಆ ಗಿಡ ಇದೆ ಅಲ್ವಾ, ಆ ಗಿಡನ ನೀವು ತೆಗೆದ್ಬಿಟ್ರೆ ಪಕ್ಕದ ಗಿಡಕ್ಕೆ ಸ್ಪ್ರೆಡ್ ಆಗೋದು ಹೋಗುತ್ತೆ.
ಹೌದು ಸರ್,
ಈಗ ತೆಗಿಬೇಕು ನೀವು.
ಹೌದಾಯ್ತು ಸರ್.
ಭಾಳ ಗಿಡ ಬಂದಾದ್ಮೇಲೆ ನೀವು ತೆಗಿಯೋದಕ್ಕೆ ಆಗೋದಿಲ್ಲ, ಯಾಕಂದರೆ ಸಂಖ್ಯೆ ಜಾಸ್ತಿ ಆದಮೇಲೆ ನೀವು ಮಾಡೋಕ್ಕಾಗಲ್ಲ. ಅದೊಂದು ನೀವು ಮಾಡಬೇಕಾಗತ್ತೆ ಸರ್, ಅದೊಂದು ಮಾಡಿ. ಆಗ ಏನಾಗುತ್ತೆ, ನಿಮಗೆ ಅದರ ಸಂಖ್ಯೆ ಕಡಿಮೆ ಆಗುತ್ತೆ. ಯಾಕಂದರೆ ಅದರಲ್ಲಿ ಬಿಳಿ ಒಣ ರಸ ಹೀರ್ಬಿಟ್ಟು ಒಳ್ಳೆ ಗಿಡಕ್ಕೆ ಹೋಗಿ ಸ್ಪ್ರೆಡ್ ಆಗೋದ್ರಿಂದ ಏನಾಗುತ್ತೆ, ಅದರ ಸಂಖ್ಯೆ ಮತ್ತು ಗಿಡಗಳಲ್ಲಿ ವೈರಸ್ ಸಂಖ್ಯೆ ಹೆಚ್ಚಾಗುತ್ತೆ.
ಸರ್ ಇಲ್ಲಿ ನೋಡಿ ಸರ್, ಇವಾಗ ವೈಟ್ ಪ್ಲೇನೇ ಕಾಣಿಸೋದೇ ಇಲ್ಲ ಸರ್ ಇವಾಗ.
ಹೌದು ಹೌದು, ಕಾಣಿಸ್ತಾ ಇಲ್ಲ ನೋಡಿ.
ನೋಡಿ ಎಲ್ಲನ್ನ ಕಾಣಿಸುತ್ತಲ್ಲ ಸರ್. ವೈಟ್ ಪ್ಲೇ ಬರೋದೇ ಹಿಂದ್ಗಡೆ, ಲೀವ್ಸ್ ಮೇಲೆ ಇರಲ್ಲ, ಅದು ಕೆಳಗಡೆನೇ ಬರೋದು.
ಹೌದು ಹೌದು ಹೌದು, ಕೆಳಗಡೆ ಬರುತ್ತೆ. ಹೌದು ಸರ್, ಈ ಕೆಳಗಡೆ ಬರುತ್ತೆ.
ನಾನು ಸರ್ಚ್ ಮಾಡ್ತಾನೆ ಇದ್ದೀನಿ ಸರ್.
ಹೌದು,
ಇಲ್ಲ ಸರ್, 1% ಇಲ್ಲ ಇವಾಗ.
ಅದೇ ಅದೇ,
100% ಅಲ್ಲಿ 1% ಕಾಣಿಸ್ತಾ ಇಲ್ಲ.
ಹೌದು
ಎಲ್ಲ ನೋಡಿ ಸರ್, ಇಲ್ಲೊಂದು ಕಾಣಿಸ್ತಾ ಇಲ್ಲ ಇವಾಗ ಅಷ್ಟೇ.
ಹೌದೌದು.